ಆತ್ಮೀಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಈ ದಿನ ಪಂಚತಂತ್ರ ಕೃತಿಯ ಎರಡನೇ ಭಾಗವಾಗಿರುವಂತಹ ಮಿತ್ರ ಸಂಪ್ರಾಪ್ತಿ ಅನ್ನುವಂತಹ ಕಥಾಸರಣಿಯ ಮೊದಲ ಒಂದು ಚಿಕ್ಕ ಕಥೆಯನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಆ ಕಥೆಯ ಹೆಸರು ಎಳ್ಳು ಮಾರುವ ಶಾಂಡಿಲಿಯ ಕತೆ ಅಂತ ಹೇಳಿ. ಒಂದು ಸಾರಿ ಒಬ್ಬ ಸನ್ಯಾಸಿ, ಬೃಹಸ್ಪಿಕ್ ಅನ್ನುವಂತಹ ಒಬ್ಬ ಸನ್ಯಾಸಿ ಮಳೆಗಾಲದ ಸಂದರ್ಭದಲ್ಲಿ ಚಾತುರ್ಮಾಸ್ಯ ವ್ರತವನ್ನು ಕೈಗೊಂಡು ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಒಟ್ಟು 4 ತಿಂಗಳ ಕಾಲವನ್ನು ಕಳೆಯಬೇಕು ಅಂತ ನಿರ್ಧರಿಸಿದವನು ಒಬ್ಬ ಬ್ರಾಹ್ಮಣನ ಕೇಳಿಕೊಂಡು ಆತನ ಮನೆಯಲ್ಲಿ ವಸತಿ ಹೂಡೋದಕ್ಕೆ ಚಿಂತಿಸ್ತಾನೆ. ಆ ಬ್ರಾಹ್ಮಣನೂ ಸಹಿತ ಈತನ ಬೇಡಿಕೆಯನ್ನು ಒಪ್ಪಿಕೊಂಡು 4 ತಿಂಗಳುಗಳ ಕಾಲ ತಮ್ಮ ಮನೆಯಲ್ಲಿ ವಾಸ ಮಾಡ್ಬೋದು ಅಂತ ಹೇಳ್ತಾರೆ. ಹಾಗೆ ಈ ಬೃಹಸ್ಪಿಕ್ ತನ್ನ ಆಸೆಯಂತೆ ಆ ಬ್ರಾಹ್ಮಣನ ಮನೆಯಲ್ಲಿ ಹೋಗಿ ಉಳಿದುಕೊಳ್ತಾನೆ. ಸಹಜವಾಗಿ ದಿನನಿತ್ಯ ಆತನಿಗೆ ಬೇಕಾಗಿರುವಂಥ ಎಲ್ಲ ಮೂಲಭೂತ ವ್ಯವಸ್ಥೆಯನ್ನು ಆ ಬ್ರಾಹ್ಮಣ ದಂಪತಿಗಳು ಮಾಡ್ತಿರ್ತಾರೆ. ಅವರೆಲ್ಲ ಸವಲತ್ತನ್ನು ಬಳಸಿಕೊಂಡು ಧ್ಯಾನ ಪೂಜೆಗಳಲ್ಲಿ ತನ್ನ ಒಟ್ಟು ಸಮಯವನ್ನು ಈತ ಕಳೀತಾ ಇರ್ತಾನೆ. ಹಾಗೆ ಕಳೀತಾ ಇರಬೇಕಾದಾಗ ಒಂದು ವಿಶೇಷ ದಿನದ ಸಂದರ್ಭದಲ್ಲಿ ಆ ಬ್ರಾಹ್ಮಣ ತನ್ನ ಹೆಂಡತಿಗೆ ಹೇಳ್ತಾನೆ, ನೋಡು, ದಕ್ಷಿಣಾಯನ ಸಂಕ್ರಾಂತಿಯ ದಿನ ಇದಾಗಿರೋದ್ರಿಂದ ದಾನ ಮಾಡಿದರೆ ಒಂದು ವಿಶೇಷವಾದಂತಹ ಪುಣ್ಯ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಬಹಳಷ್ಟು ಜನ ದಾನ ಕೊಡ್ತಾ ಇರ್ತಾರೆ. ನಾನು ಈ ಊರಿನಲ್ಲಿ ಹೋಗಿ ಹಾಗೆ ಕೊಡುವಂತಹ ದಾನವನ್ನು ಸ್ವೀಕರಿಸಿಕೊಂಡು ಬರ್ತೀನಿ. ಹಾಗೆ ನೀನು ಈ ಮನೆಯಲ್ಲೇ ಇದ್ದುಕೊಂಡು ಯಾರಾದರೂ ಒಬ್ಬ ಬ್ರಾಹ್ಮಣನಿಗೆ ದಾನವನ್ನು ನೀಡಿ ಈ ದಿನದ ವಿಶೇಷತೆಯನ್ನು ಪೂರೈಸು ಅಂತ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣವೇ ಆ ಬ್ರಾಹ್ಮಣಿ ಈತನ ಮೇಲೆ ಕೋಪ ಮಾಡಿಕೊಂಡು ಹೇಳ್ತಾಳೆ, ನಿನ್ನನ್ನು ಮದುವೆಯಾಗಿ ಬಂದಾಗಿನಿಂದ ನಾನು ಒಂದು ದಿನನೂ ಸಿಹಿಯಾದ ಭೋಜನವನ್ನು ಊಟ ಮಾಡಿಲ್ಲ. ಅದಲ್ಲದೆ ನನ್ನ ಕೊರಳು, ಕೈ ಮತ್ತು ಕಾಲುಗಳಿಗೆ ಒಂದು ವಿಶೇಷವಾದಂತಹ ಆಭರಣವನ್ನು ಹಾಕಿಕೊಂಡಿಲ್ಲ. ಮನೆಯಲ್ಲಿ ಏನೂ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ನಾನು ಇನ್ನೇನನ್ನ ಬ್ರಾಹ್ಮಣರಿಗೆ ದಾನವನ್ನು ಕೊಡಲಿ ಅಂತ ಬೇಸರದಿಂದ ಹೇಳಿಬಿಡ್ತಾಳೆ. ಆಗ ಬ್ರಾಹ್ಮಣ ಭಯದಿಂದ ಆ ಬ್ರಾಹ್ಮಣಿಯನ್ನು ಹತ್ತಿರ ಕರೆದು ಹೇಳ್ತಾನೆ, ನೋಡು, ಇರುವ ಒಂದು ತುತ್ತಿನಲ್ಲಿಯೇ ಅರ್ಧ ಭಾಗವನ್ನು ನಾವು ಏಕೆ ದಾನವಾಗಿ ಕೊಡಬಾರದು? ನಮ್ಮ ಹತ್ರ ಇರೋದನ್ನೇ ನಾವು ಹಂಚಿಕೊಂಡು ತಿನ್ನಬೇಕು ಅನ್ನುವಂಥ ಮಾತನ್ನು ಹಾಗೆ ಹೇಳಿ ಮುಂದುವರಿಸ್ತಾನೆ. ಧನಿಕನಾದವನು ಅಧಿಕವಾದಂತಹ ದಾನವನ್ನು ನೀಡಿ ಯಾವ ಪುಣ್ಯವನ್ನು ಪಡೆದುಕೊಳ್ತಾನೋ, ಒಬ್ಬ ದರಿದ್ರ ತನ್ನಲ್ಲಿರುವಂತಹ ಅಲ್ಪ ವಸ್ತುವನ್ನು ದಾನ ಮಾಡುವುದರಿಂದನೇ ಅಷ್ಟೆಲ್ಲ ಲಾಭವನ್ನು ಪಡೆದುಕೊಳ್ತಾನೆ. ಅಲ್ಲದೆ ಸಿಹಿ ನೀರಿಗಾಗಿ ಒಂದು ಚಿಕ್ಕ ಬಾವಿಯನ್ನು ಜನರು ಆಶ್ರಯಿಸ್ತಾರೆ ಹೊರತಾಗಿ ಸಮುದ್ರದ ನೀರನ್ನು ಯಾರೂ ಬಯಸೋದಿಲ್ಲ. ಅದಲ್ಲದೆ ಶಿವ ಎಲ್ಲರಿಗೂ ಒಳಿತನ್ನು ಬಯಸ್ತಾ ಮಹೇಶ್ವರ ಅನ್ನುವಂಥ ಹೆಸರನ್ನ ಪಡೆದುಕೊಂಡೇ ಹೊರತಾಗಿ ಇಡೀ ಸಂಪತ್ತನ್ನು ಕಾಯುವಂತಹ ಕುಬೇರನಿಗೆ ಆ ಹೆಸರು ಬರಲಿಲ್ಲ. ಹಾಗಾಗಿ ನಮ್ಮಲ್ಲಿ ಇರೋದನ್ನೇ ನಾವು ಹಂಚಿಕೊಂಡು ತಿಂದರೆ ನಮಗೆ ಒಳಿತಾಗುತ್ತೆ ಅನ್ನುವಂತಹ ಮಾತನ್ನು ಹೇಳಿದ. ಅತಿಯಾದ ಆಸೆಯನ್ನು ಮಾಡಬಾರ್ದು, ಆದರೆ ಹಿತಮಿತವಾದಂತಹ ಆಸೆ ಇರಬೇಕು ಅನ್ನುವಂಥದ್ದು. ಇಷ್ಟು ಹೇಳಿದ ನಂತರ ಆ ಬ್ರಾಹ್ಮಣಿ ಹೇಳ್ತಾಳೆ, ಆಯಿತು ಹಾಗಿದ್ರೆ ನಾನು ಇರೋದ್ರಲ್ಲಿಯೇ ಯಾರಾದರೂ ಒಬ್ಬ ಬ್ರಾಹ್ಮಣನಿಗೆ ದಾನವನ್ನು ನೀಡ್ತೇನೆ. ನಮ್ಮ ಮನೆಯಲ್ಲಿ ಒಂದಷ್ಟು ಎಳ್ಳಿದಾವು, ಆ ಎಳ್ಳನ್ನು ಸಿಪ್ಪೆ ತೆಗೆದು ಏನಾದರೂ ಒಂದಷ್ಟು ಖಾದ್ಯವನ್ನು ಮಾಡಿ ಬ್ರಾಹ್ಮಣನಿಗೆ ಊಟ ಬಡಿಸೋ ಕೆಲಸವನ್ನು ನಾನು ಮಾಡ್ತೇನೆ ಅಂತ ಒಪ್ಪಿಕೊಂಡ್ಳು. ಹಾಗೆ ಒಪ್ಪಿಕೊಂಡ ತಕ್ಷಣ ಸಹಜವಾಗಿ ಆ ಬ್ರಾಹ್ಮಣ ಆಯಿತು, ನಾನು ಊರಿನೊಳಗೆ ಭಿಕ್ಷೆ ತೆಗೆದುಕೊಂಡು ಬರ್ತೇನೆ ಅಂತ ಹೊರಟು ಹೋದ. ಹಾಗೆ ಹೊರಟು ಹೋದ ತಕ್ಷಣವೇ ಬ್ರಾಹ್ಮಣಿ ಆ ಎಲ್ಲ ಎಳ್ಳನ್ನು ತೆಗೆದುಕೊಂಡು ಅದರ ಮೇಲೆ ಸಿಪ್ಪೆಯನ್ನೆಲ್ಲ ತೆಗೆದು ಅದನ್ನು ಚೆನ್ನಾಗಿ ನೀರಿನಲ್ಲಿ ತೊಳೆದು ಬಿಸಿಲಿನಲ್ಲಿ ಆರೋದಕ್ಕೆ ಹಾಕಿ ತಾನು ಮನೆ ಕೆಲಸದಲ್ಲಿ ತೊಡಗಿಕೊಂಡ್ಳು. ಹಾಗೆ ಮನೆ ಕೆಲಸದಲ್ಲಿ ತೊಡಗಿಕೊಂಡ್ಳು. ಹಾಗೆ ಅವಳು ಅದನ್ನು ಎಳ್ಳಿನ ಕಡೆ ಗಮನ ಇಲ್ಲದೇ ಇದ್ದ ಸಂದರ್ಭದೊಳಗೆ ಒಂದು ನಾಯಿ ಬಂದು ಅದರ ಮೇಲೆ ಮೂತ್ರ ವಿಸರ್ಜನೆಯನ್ನು ಮಾಡಿಬಿಡ್ತು. ಅದನ್ನು ನೋಡಿದಂತಹ ಬ್ರಾಹ್ಮಣಿಗೆ ಬಹಳಷ್ಟು ಬೇಸರ ಆಯಿತು. ವಿಧಿ ಹೇಗೆಲ್ಲ ನಡೆದುಕೊಳ್ಳುತ್ತೆ, ನಮ್ಮ ಇಚ್ಛೆಯನ್ನು ಅದು ಯಾವುದೋ ಒಂದು ಕಾರಣದಿಂದ ಪೂರೈಕೆ ಆಗದ ಹಾಗೆ ಮಾಡಿಬಿಡುತ್ತೆ ಅಂತ ಅಂದುಕೊಂಡು ಇದನ್ನು ಹೇಗೆ ಅಡುಗೆ ಮಾಡೋದಕ್ಕಾಗೋದಿಲ್ಲ, ಹಾಗಾಗಿ ಇದರ ಬದಲಿಗೆ ಏನಾದರೂ ವ್ಯವಸ್ಥೆ ಮಾಡಬೇಕು, ಅಲ್ಲದೇ ಇದನ್ನು ಹೊರತುಪಡಿಸಿ ನೀನು ನಮ್ಮಲ್ಲಿ ಇಲ್ಲ ಅಂತ ಚಿಂತಿಸಿದಂತಹ ಬ್ರಾಹ್ಮಣಿ ಇದನ್ನು ನಾನು ಊರಿನೊಳಗೆ ತಗೊಂಡು ಹೋಗಿ ಈ ಸುಲಿದ ಎಳ್ಳಿನ ಬದಲಾಗಿ ಸುಲಿಯದೇ ಇರುವಂತಹ ಎಳ್ಳನ್ನು ಯಾರಾದರೂ ಕೊಡ್ತಾರೇನೋ ಅಂತ ಕೇಳಿ ತೆಗೆದುಕೊಂಡು ಬರಬೇಕು ಅಂತ ಆ ಎಳ್ಳನ್ನು ತೆಗೆದುಕೊಂಡು ಮತ್ತೆ ಒಂದಷ್ಟು ತೊಳೆದು ತೆಗೆದುಕೊಂಡು ಹೋದ್ಲು. ಹಾಗೆ ಹೋಗಿ ಓಣೆಯಲ್ಲೆಲ್ಲ ಕೇಳ್ತಾ ಇದ್ಲು. ಸುಲಿದು ಶುದ್ಧಗೊಳಿಸಿರುವ ಎಳ್ಳನ್ನು ತೆಗೆದುಕೊಂಡು ಸುಲಿಯದೇ ಇರುವಂತಹ ಎಳ್ಳನ್ನು ಯಾರಾದರೂ ನನಗೆ ಕೊಡ್ತೀರಾ ಅಂತ ಕೂಗ್ತಾ ಕೂಗ್ತಾ ಹೋಗ್ತಾ ಇದ್ಲು. ಹಾಗೆ ಕೂಗ್ತಾ ಹೋಗ್ತಾ ಇರಬೇಕಾದಾಗ ಒಂದು ಮನೆಯಲ್ಲಿ ಆ ಗೃಹಿಣಿ ಇದನ್ನು ಕೇಳಿ ಬಹಳ ಖುಷಿ ಪಟ್ಲು. ಅಯ್ಯೋ, ಸುಲಿದೇ ಇರೋ ಎಳ್ಳನ್ನು ತೆಗೆದುಕೊಂಡು ಸುಲಿದ ಎಳ್ಳನ್ನು ಕೊಡ್ತಾಳೆ ಅಂದರೆ ಬಹಳ ವಿಶೇಷವಾದದ್ದು, ಹಾಗಾಗಿ ನಾನು ತೆಗೆದುಕೊಳ್ಬೇಕು ಅಂತ ಆಕೆ ಈಕೆಯನ್ನು ಕೂಗಿ ಕರೆದ್ಲು. ನಾನು ತೆಗೆದುಕೊಳ್ತೀನಿ, ಸುಲಿಯದೇ ಇರುವಂತಹ ಎಳ್ಳನ್ನು ನಾನು ನಿನಗೆ ಕೊಟ್ಟು ಸುಲಿದ ಎಳ್ಳನ್ನು ನಾನು ತೆಗೆದುಕೊಳ್ತೀನಿ ಅಂತ ಆಕೆ ಕೂಗಿದ್ಲು. ಆಕೆ ಕೂಗಿದ ತಕ್ಷಣವೇ ಆಕೆಯ ಮಗ ಅಲ್ಲೇ ಪಕ್ಕದಲ್ಲಿದ್ದವನು ಹೇಳಿದ, ಅಮ್ಮ, ಅವಳು ಸುಲಿದ ಎಳ್ಳನ್ನು ಕೊಟ್ಟು ಸುಲಿದೇ ಇರುವಂತಹ ಎಳ್ಳನ್ನು ತೆಗೆದುಕೊಳ್ತಾಳೆ ಅಂದರೆ ಅದರ ಹಿಂದೆ ಏನೋ ಒಂದು ಉದ್ದೇಶ ಇರಬೇಕು. ಯಾಕೆ ಅಂತ ಹೇಳಿದರೆ ಯಾರು ಉತ್ತಮವಾದ ವಸ್ತುವನ್ನು ಕೊಟ್ಟು ಕನಿಷ್ಠ ವಸ್ತುವನ್ನು ತೆಗೆದುಕೊಳ್ಳೋದಿಲ್ಲ, ಮೌಲ್ಯಯುತವಾಗಿರುವಂಥ ವಸ್ತುವನ್ನು ಕೊಟ್ಟು ಕಡಿಮೆ ಮೌಲ್ಯದ ವಸ್ತುವನ್ನು ತೆಗೆದುಕೊಳ್ಳೋದಿಲ್ಲ. ಒಂದು ವೇಳೆ ಹಾಗೆ ಮಾಡಿದರು ಅಂದರೆ ಅದರ ಹಿಂದೆ ಏನೋ ಉದ್ದೇಶ ಇರುತ್ತೆ ಅಥವಾ ಯಾವುದೋ ಒಂದು ತರಹದ ದೋಷ ಆ ವಸ್ತುವಿನಲ್ಲಿ ಇರುತ್ತೆ, ಹಾಗಾಗಿಯೇ ಈ ರೀತಿಯ ವ್ಯವಹಾರವನ್ನು ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ನಾವು ಅವ್ರ ಜೊತೆಗೆ ವ್ಯವಹರಿಸಬಾರ್ದು ಅಂತ ಹೇಳಿದ. ಹಾಗೆ ಹೇಳಿದ ತಕ್ಷಣವೇ ಆ ಗೃಹಿಣಿ ಆಕೆ ಹತ್ರ ಎಳ್ಳನ್ನು ತೆಗೆದುಕೊಳ್ಳೋದನ್ನು ಬಿಟ್ಟು ಬಿಟ್ಲು. ಇದು ಕತೆ ಏನು ಹೇಳುತ್ತೆ ಅಂತ ಹೇಳಿದರೆ, ಯಾವುದಾದ್ರೂ ಒಂದು ವಸ್ತು ಅದಕ್ಕೆ ಇರುವಂತಹ ನಿಖರ ಮೌಲ್ಯಕ್ಕಿಂತ ಕಡಿಮೆ ಬೆಲೆಗೆ ಅದನ್ನು ಮಾರಾಟ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದರೊಳಗೆ ಒಂದು ಏನೋ ದೋಷ ಇದೆ ಅನ್ನುವಂಥದ್ದನ್ನು ನಾವು ಗ್ರಹಿಸಿ ಆ ವ್ಯವಹಾರದಲ್ಲಿ ಬಹಳ ಬುದ್ಧಿವಂತಿಕೆಯಿಂದ ಮುಂದುವರಿಬೇಕು ಅನ್ನುವಂಥದ್ದು ಈ ಕಥೆಯ ತಾತ್ಪರ್ಯ. ಧನ್ಯವಾದಗಳು.